Welcome to my channel. ಸ್ನೇಹಿತರೆ, ನಾವು ಕಲ್ಲಂಗಡಿ ಹಣ್ಣು ತಂದುಬಿಟ್ಟು ತಿಂದು ಇದ್ರ ಸಿಪ್ಪೆನ ನಾವು ಬಿಸಾಕ್ಬಿಡ್ತೀವಿ. ಇದರಲ್ಲಿ ನಾವು ಒಂದು ಟೇಸ್ಟಿಯಾದ ಸ್ವೀಟನ್ನು ಮಾಡ್ಬೋದು. ಇದು ನಮ್ಮ ಹೆಲ್ತಿಗೂ ಕೂಡ ಚೆನ್ನಾಗಿರುತ್ತೆ ಮತ್ತು ಒಂದು ಒಳ್ಳೆ ಒಂದು ಸ್ವೀಟ್ ತಿಂದ ಅಂತ ಅನುಭವ ಕೂಡ ಬರುತ್ತೆ. ಹಾಗಾಗಿ ಬನ್ನಿ ಸ್ನೇಹಿತರೆ, ಮಾಡೋಣ. ಇದ್ರದ್ದು ಮೇಲ್ಗಡೆ ನೋಡಿ ಸಿಪ್ಪೆಯನ್ನು ತೆಗೆದುಬಿಟ್ಟು ಇದನ್ನು ಚೆನ್ನಾಗಿ ತುಂಬ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ನಾವು ಚೆನ್ನಾಗಿ ತುರಿದು ಇದನ್ನು ಉಪಯೋಗಿಸ್ಕೊಳ್ಳೋಣ.
ಸ್ನೇಹಿತರೆ, ಇದು ತುರಿದ್ಬಿಟ್ಟು ಇಷ್ಟ ಆಗಿದೆ. ಇದಕ್ಕೆ ಸಿಹಿಗೆ ತಕ್ಕಂತೆ ನೀವು, ನಾನು ಬೆಲ್ಲ ತೊಗೊಂಡಿದ್ದೀನಿ, ನಿಮಗೆ ಇಷ್ಟ ಆದ ಯಾವ್ದಾದ್ರು ತೊಗೋಬೋದು. ಸ್ವಲ್ಪ ಏಲಕ್ಕಿ ಪೌಡ್ರ್ ಮತ್ತು ಕಲರಿಗೆ ಬೇಕಾಗಿ ನಾನು ಸ್ವಲ್ಪ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಫುಡ್ ಕಲರ್ ಬೇಕಾದರೆ ಬಳಸ್ಬೋದು. ನಾನು ಹೆಚ್ಚಾಗಿ ನ್ಯಾಚುರಲ್ ಮಾಡೋದ್ರಿಂದ ಫುಡ್ ಕಲರೆಲ್ಲ ಬಳಸಲ್ಲ ನಾನು. ಮತ್ತು ಸ್ವಲ್ಪ ಡ್ರೈ ಸೀಡ್ಸ್ ತೊಗೊಂಡಿದ್ದೀನಿ, ಸೀಡ್ಸ್ ಮತ್ತು ಸ್ವಲ್ಪ ಬಾದಾಮಿ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಏನಿದೆಯೋ ಅದನ್ನು ನೀವು ತೊಗೊಳ್ಬೋದು. ಬನ್ನಿ ಸ್ನೇಹಿತರೆ, ಮಾಡೋಣ.
ಇದು 2 ಸ್ಪೂನ್ ತುಪ್ಪ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಇದರಲ್ಲಿ ನೀರಿನ ಅಂಶ ಸ್ವಲ್ಪ ಕಮ್ಮಿ ಆಗೋ ತನಕ ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನೀರೆಲ್ಲ ಡ್ರೈ ಆಗಿದೆ, ಸ್ವಲ್ಪ ತುಪ್ಪ ಕಾಣ್ತಿದೆ ಇದರಲ್ಲಿ. ಈ ಸಮಯದಲ್ಲಿ ನಾವು ಇದಕ್ಕೆ ಬೆಲ್ಲವನ್ನು ಸೇರಿಸೋಣ. ತಳ ಬಿಟ್ಕೊಂಡು ಬರ್ತಾ ಇದೆ, ಚೆನ್ನಾಗಿ ಬೇಯ್ತಾ ಇದೆ. ಈಗ ಬೆಂದಿದೆ ಇದು, ಹಾಗೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅರಿಶಿನ ಹಾಕೋ ಅವಶ್ಯಕತೆಯೇ ಇಲ್ಲ, ಯಾಕಂದರೆ ಬೆಲ್ಲದ ಕಲರೇ ಹಾಗೆ ಇರೋದ್ರಿಂದಾಗಿ ಅದೇ ಕಲರ್ ಬಂದಿದೆ. ತುಂಬ ಟೇಸ್ಟಿಯಾಗಿದೆ, ತಯಾರಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. 2 ಸ್ಪೂನ್ ತುಪ್ಪ ಹಾಕಿದ್ದು ನಾನು, ಬೇಕಾದರೆ ನೀವು 1 ಸ್ಪೂನ್ ತುಪ್ಪದಲ್ಲಿ ಕೂಡ ಮಾಡ್ಕೊಳ್ಬೋದು. ಮತ್ತು ಡ್ರೈ ಸೀಡ್ಸನ್ನ ನಾನು ಮೇಲ್ಗಡೆ ಹಾಕಿದ್ದೀನಿ. ಈಗ ಸ್ವಲ್ಪ ಟೇಸ್ಟ್ ಮಾಡಿ ನೋಡೋಣ. ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ನಾವು ಕ್ಯಾರೆಟೆಲ್ಲ 100 ರೂಪಾಯಿ ಕೆ ಜಿಯೆಲ್ಲ ಆಗಿದೆ. ಅದನ್ನು ತಂದು ಮಾಡ್ಕೊಳ್ಳೋ ಬದಲು ನಾವು ಕಲ್ಲಂಗಡಿ ಹಣ್ಣು ತಂದು ತಿಂದು ಅದನ್ನು ಎಸೆಯೋ ಬದಲು ಅದರಿಂದ ನಾವು ಹಲ್ವ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೀವು ಕೂಡ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗಿದು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you so much. Healthy food with Geethanjali.